ಕೇವಲ ನಿನಗೆ ಅನ್ವಯಿಸುತ್ತೆ. ಇನ್ ಕೇಸ್ ಬೇರೆಯವ್ರಿಗೂ ಅನ್ವಯಿಸ್ತಾ ಇದೆ ಅನ್ಸಿದ್ರೆ ನಾನೇನು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಇದು ನಂಗನ್ಸಿದ್ದು.
ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಹಳೇ ವಿಷಯ ಹೊಸ controversy ನಿನ್ನೆಯಿಂದ ಉಟ್ಕೊಂಡಿದೆ, ನಿನ್ನೆ ಮೊನ್ನೆಯಿಂದ ಉಟ್ಕೊಂಡಿದೆ. ಸೊ ಹೊಸದು ಏನಿಲ್ಲ, ಮೋಟೋ ವ್ಲಾಗರ್ ಮೇಲೆ ಮೋಟೋ ವ್ಲಾಗರ್ ಒಬ್ರು ಇದ್ದಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಸೊ ಇನ್ನು ಮಿಕ್ಕಿದ್ದು ಏನು controversy ಇತ್ತು ಹಳೆ controversy ಅದು ಹಂಗೆ ಕಂಟಿನ್ಯೂ ಆಗ್ತಾನೆ ಇದೆ, ನಡೀತಾನೆ ಇದೆ. ಸೊ ಇದು ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಇದನ್ನು ಎಕ್ಸ್ಪ್ಲೇನ್ ಮಾಡೋದು ಬೇಡ. ನಾನು ಕೂಡ ವಿಡಿಯೋ ಮಾಡಿದೆ, ವಾಯ್ಸ್ ಔಟ್ ಕೂಡ ಮಾಡಿದೆ. ಆಸ್ ಎ ಸಬ್ಸ್ಕ್ರೈಬರ್ ಆಗಿ ನೀವು ಮಾಡ್ತಿರೋ ತಪ್ಪು ಅಂತಲೂ ಕೂಡ ನಾನು ಹೇಳಿದ್ದೀನಿ. ಚೈಲ್ಡ್ಗಳ ಥರ ಏನೋ ಕಾಡ್ತಿದ್ದೀರಾ ಅಂತ ಕೇಳು ಇದ್ದೀನಿ. ಸೊ ನಾನು ಅನ್ಕೊಂಡೆ ಓಕೆ, ಅದು ಆ ಜಗಳ ಬಂದು ನೆಕ್ಸ್ಟ್ ಲೆವೆಲ್ಗೆಲ್ಲ ಹೋಗಿದೆ. ಸೊ ಆಫ್ಲೈನಲ್ಲೆಲ್ಲ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಕಂಪ್ಲೇಂಟ್ ಗಿಂಪ್ಲೇಂಟ್ ಅದು ಇದು ನೆಕ್ಸ್ಟ್ ಲೆವೆಲ್ಗೆಲ್ಲ ಹೋಗಿದೆ ಹೋಗಿದೆ. ಸೊ ಆ controversy ನಾನು ಅನ್ಕೊಂಡೆ ನಾವೆಲ್ಲ ತಣ್ಣಗಾಯ್ತು, ಓಕೆ ಓಕೆ ತಣ್ಣಗಾಯ್ತು ಓಕೆ ಅಂತ ಅನ್ಕೊಂಡೆ. ಬಟ್ ಆದ್ರೆ ಇಲ್ಲಿ ಒಬ್ರು ಫುಲ್ಲು ಸೈಲೆಂಟ್ ಆದ್ರು, ಒಬ್ರು ಗೇಮರ್ ಮಾತ್ರ ಫುಲ್ ಸೈಲೆಂಟ್ ಆದ್ರು. ಬಟ್ ಆದ್ರೆ ಈ ಕಡೆ ಒಬ್ರು ವ್ಲಾಗರ್ ಇದ್ದಾರೆ, ಮೋಟೋ ವ್ಲಾಗರ್ ಇದ್ದಾರೆ. ಸೊ ಇವ್ರೇನ್ ಮಾಡಿದ್ರು, ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಇಂಡೈರೆಕ್ಟ್ ಆಗಿ ಅವ್ರ ಬಗ್ಗೆ ಮಾತಾಡೋದು, ಇಂಡೈರೆಕ್ಟ್ ಆಗಿ ಅವ್ರಿಗೆ ಏನಾದ್ರು ಟಂಗ್ ಕೊಡೋದು, ಇದನ್ನ ಮಾಡ್ತಾ ಇದ್ರು. ಬ್ರೋ ನಾನು ಕೇಳೋದು ಬ್ರೋ, ನೀವು ಅವ್ರ ಮೇಲೆ ಏಟಿದೆ ಅಂದ್ಮೇಲೆ ಅವ್ರ ಅವ್ರಿಗೆ ನಿಮ್ಗೆ ಇಷ್ಟ ಇಲ್ಲ ಅಂದ್ಮೇಲೆ, ಸೊ ನೀವು ಅಲ್ಲಿ ಆಫ್ಲೈನ್ ಅಲ್ಲೂ ನಿಮ್ ಕೈಲಿ ಕ್ಲಾರಿಟಿ ಮಾಡ್ಕೊಂಡಿಲ್ಲ ಅಂದ್ಮೇಲೆ ಏನಕ್ಕೆ ಈ ತರ ಮಾಡ್ತಿದ್ದೀರಾ ಅಂತ ನನ್ಗೆ ಗೊತ್ತಾಗಿಲ್ಲ. ಸೊ ಅವರೇ ಕೂಡ ಅವರೇ ಸ್ಟಾಪ್ ಮಾಡಿದಾರಲ್ಲ, ಅದ್ರ ಬಗ್ಗೆ ಮಾತಾಡೋದು ಬೇಡ. ನಾನು ಎಂಡ್ controversy ಅಂತಾನು ಕೂಡ ಬಂದು ಮಾಡಿದ್ರು, ಎಂಡ್ ಮಾಡೋಣ controversy ನ ಸ್ಟಾಕು ಅಂತಾನು ಮಾಡಿದ್ರು. ಬಟ್ ಏನಕ್ಕೆ ನೀವು ಪದೇ ಪದೇ ನಿಮ್ಮ ವಿಡಿಯೋಗಳಲ್ಲಿ ಅವ್ರ ಬಗ್ಗೆ ಇಂಡೈರೆಕ್ಟ್ ಆಗಿ ಮಾತಾಡೋದು, ಇಂಡೈರೆಕ್ಟ್ ಆಗಿ ಟಾಂಗ್ ಕೊಡೋದು, ಇಂಡೈರೆಕ್ಟ್ ಆಗಿ ಟಾರ್ಗೆಟ್ ಮಾಡೋದು ಯಾಕೆ? ಸೊ ಇದು ನನ್ಗೊಂದು ಪ್ರಶ್ನೆ. ಆಯ್ತು ಓಕೆ, ನಿನ್ ನಿಮ್ ಅವ್ರೇನೋ ನಿಮ್ ವಿಚಾರಕ್ಕೆ ಬಂದ್ಬಿಟ್ಟಿದ್ದಾರೆ, ನಾವು ಅನ್ಕೊಳ್ಳೋಣ. ನನಗೂ ಕೂಡ ನಾನು ಅದೇ ತರ ನನ್ನ ವಿಚಾರಕ್ಕೆ ನಾನು ಯಾರ ವಿಚಾರಕ್ಕೂ ಹೋಗಲ್ಲ. ನನ್ನ ವಿಚಾರಕ್ಕೆ ಬಂದ್ರೆ ಅವ್ನು ಯಾರೇ ಆಗಿರ್ಲಿ ನಾನ್ ಬಿಡಲ್ಲ, ಅವ್ನ್ ಬಿಟ್ರು ನಾನ್ ಬಿಡಲ್ಲ, ಈ ತರ ಕ್ಯಾರೆಕ್ಟರ್ ಅಂತಾನೆ ಅನ್ಕೊಳ್ಳೋಣ. ಸೊ ಓಕೆ, ನಿನ್ ವಿಚಾರಕ್ಕೆ ಅಪ್ಪಿ ತಪ್ಪಿ ಎಂಟ್ರಿ ಕೊಟ್ಟ, ಅವ್ನ್ ಬಿಟ್ರು ನೀನ್ ಬಿಡ್ತಾ ಇಲ್ಲ, ಓಕೆ ಒಪ್ಕೋತೀನಿ, ಓಕೆ ಬ್ರೋ, ನಿನ್ ನಿನ್ನ ವಿಡಿಯೋ ನಿನ್ ಚಾನಲ್ಲು ನಿನ್ ವಿಡಿಯೋ ನೀನ್ ಯಾರ್ಗಾನ ಹೇಳ್ಕೊ, ನೀನ್ ಯಾರ ಬಗ್ಗೆನಾದ್ರು ಮಾತಾಡ್ಕೊ, ಒಪ್ಕೋತೀನಿ. ಬಟ್ ನೀನೇನ್ಕೆ ಬೇರೆಯವ್ರಿಗೆ ಅವ್ರ ಬಗ್ಗೆ ದ್ವೇಷನ ತುಂಬಿಸ್ತಾ ಇದ್ಯಾ? ದ್ವೇಷದ ಬೀಜ ಏನಕ್ಕೆ ನೀನ್ ಹಾಕ್ತಿದ್ಯಾ? ಸೊ ನಿಂದು ಒಂದು ಏಟಿರೋದು ತಾನೆ, ನಿಂದು ಒಂದು ಇದಿರೋದು ತಾನೆ, ಜಗಳ ಇರೋದು. ಸೊ ಬೇರೆಯವ್ರಿಗೆ ಏನಕ್ಕೆ ಅದಕ್ಕೆ ನೀವು ಜಗಳಕ್ಕೆ ನಾ ಇದ್ ಮಾಡ್ತಿದ್ದೀರಾ, ಕನೆಕ್ಟ್ ಮಾಡ್ತಿದ್ದೀರಾ ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲಿ ಕೆಲವೊಂದಷ್ಟು ಜನ ಬ್ಲೈಂಡ್ ಆಗಿ ಬ್ಲೈಂಡ್ ಆಗಿ ಹೋಗ್ತಾ ಇದ್ದೀರಾ ಏನಕ್ಕೆ? ಸೊ ಬ್ಲೈಂಡ್ ಆಗಿ ಏನಕ್ಕೆ ಹೋಗ್ತಾ ಇದ್ದೀರಾ? ಸೊ ನಾನು ನೋಡ್ತೀನಿ ಇವರು ವಿಡಿಯೋಸ್ಗಳು ಮಾಡ್ತಾರೆ, ಸಂಬಂಧನೇ ಇಲ್ದಿರೋ ಅಂತ ವಿಡಿಯೋಗಳಿಗೆ ಹೋಗಿ ಅವರ ಹೆಸರನ್ನ ತಗೊಂಡು ಇಂಡೈರೆಕ್ಟ್ ಆಗಿ ಅವ್ರ ಬಗ್ಗೆ ಕಮೆಂಟ್ಗಳು ಹಾಕೋದು ಸರಿನಾ? ಏನಕ್ಕೆ ಮಾಡ್ಬೇಕು?
ಇದು ತಪ್ಪು ತಾನೆ. ಸೊ ನಿನಗೆ ಅವನಿಗೆ ಇಷ್ಟ ಇಲ್ಲ ಅಂದಮೇಲೆ ಓಕೆ, ನೀನೇನೋ ನಿನ್ನ ಚಾನಲ್ ಮಾಡ್ಕೊಂತಿದ್ಯಾ ಬ್ರೋ, ನೀನೇನೋ ಬೈತಿದ್ಯಾ, ಓಕೆ, ನಿನ್ಗೆ ನಿನ್ನ ವಿಷಯಕ್ಕೆ ಎಂಟ್ರಿ ಕೊಟ್ಟವನೇ, ನೀನು ಮಾತಾಡ್ತಿದ್ಯಾ, ಒಪ್ಕೋತೀನಿ. ಬಟ್ ನೀನೇನಕ್ಕೆ ಸಂಬಂಧ ಇಲ್ದಿರೋಂಥ ಚಾನಲ್ಗಳಿಗೆಲ್ಲ ಹೋಗಿ ಕಮೆಂಟ್ಗಳು ಹಾಕ್ತೀರಾ? ಸಂಬಂಧ ಇಲ್ಲ ಅಂದ್ರೂ ಕೂಡ ಆ ವಿಡಿಯೋಗೆ ಏನಕ್ಕೆ ಅವ್ರನ್ನ ಹೇಳ್ತಿ ಆ ವಿಡಿಯೋಗೆ ಇದು ಮಾಡ್ತೀರಾ? ಸೊ ರೀಸೆಂಟಾಗಿ ಇನ್ನೊಂದು ವಿಷಯ ಏನಂದ್ರೆ, ರೀಸೆಂಟಾಗಿ ಇನ್ನೊಬ್ರು ಯೂಟ್ಯೂಬರು ಏಯ್ಟೀನ್ ಎಂಬತ್ತು ಸಾವಿರ ರೇಪಿಸ್ಟ್ ಅಂತ ಒಂದು ವಿಡಿಯೋ ಮಾಡಿದ್ದಾರೆ. ಸೊ ನೋಡಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಓಕೆ ಒಪ್ಕೋತೀನಿ. ಅಲನ್ ಕ್ರಿಂಜಿ ಬ್ರೋ ಅವ್ರಿಗೆ ವಿಡಿಯೋ ಮಾಡಿರೋದು. ಸೊ ಈ ಥರ ಹೆಣ್ಮಕ್ಳು ಕೆಟ್ಟದ ಬೈತಾನೆ ಹಂಗೆ ಹಿಂಗೆ ಅಂತ. ಸೊ ಇದಕ್ಕೆ ನಾನು ಏನಕ್ಕೆ ನಾನು ಮಾತಾಡ್ತೀನಿ ಅಂದರೆ, ಸೊ ಅವ್ರ ವಿಡಿಯೋಸ್ಗೆ ನಾನು ಕೂಡ ರೀಸೆಂಟಾಗಿ ರಿಯಾಕ್ಟ್ ಕೂಡ ಮಾಡಿದ್ದೀನಿ, ನಾನು ರಿಯಾಕ್ಷನ್ ಕೂಡ ಕೊಟ್ಟಿದ್ದೀನಿ. ಸೊ ಆ ಎಂಬತ್ತು ಸಾವಿರದಲ್ಲಿ ಒಬ್ಬ ನಾನು ಕೂಡ ಆಗ್ತೀನಿ. ಸೊ ಅದಕ್ಕೆ ನಾನು ಆನ್ಸರ್ ಮಾಡಬೇಕಲ್ಲ, ರಿಪ್ಲೈ ಕೊಡಬೇಕಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಬ್ರೋ. ಬ್ರೋ ನೀವು ಹೇಳ್ದಂಗೆನೆ ಓಕೆ ಬ್ರೋ, ಒಂದು ಕೆಟ್ಟದಾಗಿ ಒಂದು ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟ ಮತ್ತೆ ಒಬ್ಬ ರೇಪಿಸ್ಟು, ಓಕೆ ಒಪ್ಕೋತೀನಿ ಬ್ರೋ. ಮತ್ತೆ ದರ್ಶನ್ ಅವ್ರನ್ನ ಕರ್ಕೊಂಡೋಗಿ ಏನು ಬ್ರೋ ಜೈಲ್ಗೆ ಹಾಕಿದ್ದೀರಾ? ಅವ್ರಿಗೂ ಕೂಡ ಕೆಟ್ಟದಾಗಿ ಕಮೆಂಟ್ ಬಂತು, ಕೆಟ್ಟದಾಗಿ ಮಾತಾಡಿದ್ರು, ಕೆಟ್ಟದಾಗಿ ಹೇಳಿದ್ರು ಅಂತಾನೆ ತಾನೇ ಅವರು ಅದನ್ನ ತಗೊಂಡ್ ಮಾಡಿದ್ದು. ಸರಿ ಆಯ್ತಪ್ಪ, ನೀವು ಅನ್ಕೊಳಂಗೇನೆ ಹೋಗೋಣ. ಕಾನೂನಿತ್ತು, ಕಾನೂನು ಹತ್ರ ಹೋಗ್ಬೋದಿತ್ತು, ಕಾನೂನ ಕೈಗೆ ತಗೋಬಾರ್ದಿತ್ತು, ಒಪ್ಕೋತೀನಿ. ದರ್ಶನ್ ಅವರು ಕಾನೂನು ಕೈ ತಗೋಬಾರ್ದಿತ್ತು, ಹೋಗ್ಬೇಕಿತ್ತು, ಅವರು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೇಕಿತ್ತು, ಎಲ್ಲ ಕೊಡ್ಬೇಕಿತ್ತು, ಒಪ್ಕೋತೀನಿ. ಅವ್ರು ಅದು ತಪ್ಪು ಮಾಡೋರು ಶಿಕ್ಷೆಯನ್ನು ಅನುಭವಿಸ್ತಿದ್ದು ಅನುಭವಿಸ್ತಿದ್ದೆ, ಓಕೆ. ಬಟ್ ಆದ್ರೆ ಅವ್ನ ಆ ಥರ ಕೆಟ್ಟದಾಗಿ ಕಮೆಂಟ್ ಮಾಡ್ದವನ್ನ ಏನಕ್ಕೆ ಅಮಾಯಕ ಅಂತ ಇದ್ದಾರೆ, ಏನಕ್ಕೆ ಅಮಾಯಕ ಅಂತ ಇದ್ದಾರೆ? ಸೊ ಇದನ್ನು ಕೂಡ ಆ ವಿಡಿಯೋದಲ್ಲಿ ವಾಯ್ಸ್ ಔಟ್ ಮಾಡ್ಬೋದಿತ್ತಲ್ಲ, ನೀವು ಹೇಳ್ಬೋದಿತ್ತಲ್ಲ. ಸೊ ಏನಕ್ಕೆ ಹಿಂಗೆ ಮಾಡ್ತಿದ್ದೀರಾ ಅಂತ ಕೇಳ್ಬೋದಿತ್ತಲ್ಲ, ಏನು ಕೇಳಲಿಲ್ಲ. ಸೊ ಇದೇ ವಿಡಿಯೋಗೆ ಬಂದು ಇನ್ನೊಬ್ರು ಬಂದು ಇದೇ ವಿಡಿಯೋಗೆ ಅದೇ ಯು ಅದೇ ವ್ಲಾಗರ್ ಬಂದು ಹೇಳ್ತಾರೆ ಯೂಟ್ಯೂಬ್ನ ಕ್ಲೀನ್ ಮಾಡ್ಬಿಡ್ಬೇಕು ಅಂತ ಹಾಕ್ತಾರೆ. ಬ್ರೋ ನಾನು ಹೇಳೋದು, ಸೊ ನಿಮ್ಮ ಸಬ್ಸ್ಕ್ರೈಬರ್ಸು ಕೂಡ ಬೇರೆ ಒಂದು ಚಾನಲ್ಗೆ ಹೋದ್ರೆ ನಿಮ್ಮ ಅಮ್ಮ ನಿಮ್ಮ ಅಕ್ಕನಂತೆಲ್ಲ ಮಾತಾಡ್ತಾರೆ. ಫಸ್ಟ್ ನಿಮ್ಮ ಸಬ್ಸ್ಕ್ರೈಬರ್ಸ್ನ ಕ್ಲೀನ್ ಮಾಡ್ಕೊಳ್ರಿ, ಆಮೇಲೆ ಬೇರೆ ಚಾನಲ್ ಇರುವಂಥ ಯೂಟ್ಯೂಬರ್ಸ್ನ ಕ್ಲೀನ್ ಮಾಡಿವ್ರಂತೆ. ಓಕೆ ಬ್ರೋ, ಇವಾಗ ನಾನು ಕಮೆಂಟ್ ಸೆಕ್ಷನ್ ನಾನು ಬಿಟ್ಟಿರ್ತೀನಿ ಬ್ರೋ, ಅದ್ರೊಳಗೆ ನೀವು ಕ್ಲೀನ್ ಮಾಡ್ತೀನಿ ಅಂದ್ರಲ್ಲ, ಕಮೆಂಟ್ ಸೆಕ್ಷನ್ ಬಿಟ್ಟಿರ್ತೀನಿ. ಇವಾಗ ನಿಮ್ಮ ಸಬ್ಸ್ಕ್ರೈಬರ್ಸೇ ಬಂದು ಬಾಯಿ ಬಂದಂಗೆ ಬೈತಾರೆ, ಈಗ ನೋಡ್ಕೊಳ್ರಿ. ಹಂಗಾರೆ ಇವರೆಲ್ಲರೂ ಕೂಡ ರೇಪಿಸ್ಟುಗಳ? ಫಸ್ಟ್ ಅವ್ರನ್ನ ಹಂಗಾರೆ ಕ್ಲೀನ್ ಮಾಡ್ಬಿಡ್ರಿ, ಒಪ್ಕೋತೀನಿ. ಸೊ ನಿನ್ನ ದ್ವೇಷ ನೀನ್ ಮಾಡ್ಕೊಂಡಿರೋಂಥ ದ್ವೇಷನ ಸೊ ನೀನ್ ನೀನ್ ಸಾಲ್ವ್ ಮಾಡ್ಕೋ ಗುರು. ಆಫ್ಲೈನ್ ಅಲ್ಲಿ ಆನ್ಲೈನ್ ನಿಮ್ದೇನೋ ಪರ್ಸನಲ್ ನಿಮ್ದು ಓಕೆ, ಬಂದು ಒಂದು ಕ್ಲಾರಿಟಿ ಕೊಡು, ನೀನು ಈ ತರ ಮಾಡೋ ಹಿಂಗ್ ಮಾಡೋರು ವಿಡಿಯೋಸ್ ಮಾಡು, ಮಾಡಕ್ ಏನಕ್ಕೆ ಮಾಡ್ತಿಲ್ಲ ನೀನು? ಸೊ ಅವ್ರು ಬಂದು ಕ್ಲಾರಿಟಿ ಕೂಡ ಕೊಡ್ತಾ ಇದಾರೆ, ಅವ್ರ ಕಡೆ ಸ್ಟಾಪು ಮಾಡ್ತೀನಿ, ಎಂಡ್ controversy ಅಂತಾನು ಕೂಡ ವಿಡಿಯೋ ಮಾಡ್ತಾ ಇದಾರೆ. ಬಟ್ ನೀನ್ ಏನಕ್ಕೆ ನೀನ್ ಎಲ್ಲಾ ವಿಡಿಯೋದಲ್ಲೂ ಹೋಗಿ ಬಂದು ಮೂಗಿನ ಹಿಡ್ಕೊಂಡಂಗೆ ಅಂತಾನೆ ಹೋಗಿ ಬಂದು ಅವ್ರನ್ನೇ ಇಟ್ಕೊಂಡು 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 ಡಾಂಟ್ ಮಾಡಿ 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 ಅವ್ರ ಬಗ್ಗೆನೇ ಟಾರ್ಗೆಟ್ ಮಾಡಿ ಮಾಡಿ ಇಂಡೈರೆಕ್ಟ್ ಆಗಿ ಅವ್ರ ಬಗ್ಗೆ ಹೇಳ್ತಾ ಇದೀಯಾ ಏನಕ್ಕೆ? ಸೊ ಓಕೆ, ನಿಂದೆ ನಾನು ಅದನ್ನೇ ಹೇಳಿದೆ, ನಿನ್ ಚಾನಲ್ ನೀನ್ ಮಾಡ್ಕೋ, ಓಕೆ, ಬೇರೆಯವ್ರಿಗೆಲ್ಲ ಏನಕ್ಕೆ ಹೋಗಿ ಈ ತರ ಕಮೆಂಟ್ಸ್ ಹಾಕೋದು? ಏನ್ ಏನ್ ಹೇಳ್ತಿದ್ಯಾ ನಿನ್ ಸಬ್ಸ್ಕ್ರೈಬರ್ಸ್, ನೀನ್ ಏನ್ ಹೇಳ್ತಿದ್ಯಾ? ಸೊ ನಿನ್ ದ್ವೇಷ ನೀನ್ ಮಾಡು, ನಿನ್ ಸಬ್ಸ್ಕ್ರೈಬರ್ಸ್ ಏನಕ್ಕೆ ನೀನ್ ದ್ವೇಷನ ಇದ್ ಮಾಡ್ತಿದ್ಯಾ? ಸೊ ನಾನ್ ಹೇಳ್ತಿರೋದು ಬ್ಲೈಂಡ್ ಆಗಿ ಯಾರು ಕೂಡ ನಂಬೇಡಿ.
ಬ್ಲೈಂಡಾಗಿ ಹೋಗ್ಬೇಡ್ರಿ. ಒಬ್ರು ತಪ್ಪು ಮಾಡ್ತಾ ಇದಾರೆ ಅಂದ್ರೇನೆ ಅದು ಯಾರೇ ಆಗಿರ್ಲಿ ಫಸ್ಟ್ ಹೇಳೋದನ್ನ ಕಲ್ತ್ಕೊಳ್ರಿ. ಇಲ್ಲಿ ಏನಾಗಿದೆ ಅಂದ್ರೆ ರೋಸ್ಟರ್ಸ್ ಕೂಡ ನನ್ಗೆ ರೋಸ್ಟರ್ಸ್ ಅಂದ್ರೆ ಏನು ಅನ್ನೋದೇ ನನ್ಗೆ ಇದಾಗ್ಬಿಟ್ಟಿದೆ. ಸೊ ರೋಸ್ಟರ್ಸ್ ಅಂದ್ರೆ ಏನು, ಯಾರೇ ತಪ್ಪು ಮಾಡ್ಲಿ, ಸೊ ತಪ್ಪು ಮಾಡಿದಾಗ ಇವ್ರು ತಪ್ಪು ಮಾಡ್ತಿದಾರೆ ಅಂತ ಹೇಳೋದು ರೋಸ್ಟರ್ಸ್ ಅವರ ಕರ್ತವ್ಯ. ಒಬ್ರಿಗೆ ಅನ್ಯಾಯ ಆಗ್ತಿದೆ ಅಂದ್ರೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ಅವ್ರಿಗೆ ಸಪೋರ್ಟ್ ಮಾಡೋದು ರೋಸ್ಟರ್ಸ್ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಇಲ್ಲಿ ರೋಸ್ಟರ್ಸ್ಗಳೇನೆ ಟೀಮ್ಗಳು ಮಾಡ್ಕೊಂತಾ ಇದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಟೀಮ್ಗಳು ಮಾಡ್ಕೊಂತಾ ಇದ್ದಾರೆ ಯಾಕೆ ಬ್ರೋ? ನಾನು ಹೇಳೋದು ಬ್ರೋ, ಅವ್ರು ನೀವು ಫಸ್ಟು ನೀವು ಅದನ್ನ ಬಿಡ್ರಿ, ಒಂದು ಟೀಮ್ ಅನ್ನೋದನ್ನ ಬಿಡ್ರಿ. ಯಾರೇ ತಪ್ಪು ಮಾಡಿದ್ರು ನಾನು ತಪ್ಪು ಮಾಡೋದು ತಪ್ಪು ಅಂತ ಹೇಳ್ಬೇಕು. ಯಾರೇ ಮಾಡಿದ್ರು ತಪ್ಪು ಅಂತ ಹೇಳ್ಬೇಕಾಗಿರೋದು ನಿಮ್ಮ ಕೆಲಸ ಬ್ರೋ. ಅದು ರೋಸ್ಟರ್ಸ್ ಬ್ರೋ, ನಿಮ್ಮನ್ನ ಯಾರೋ ಬಂದು ಬೆಳೆಸ್ತಾರೆ ಅಲ್ಲ. ಸೊ ನಿನ್ ಟ್ಯಾಲೆಂಟ್ ಇಂದ ನೀನ್ ಬೆಳಿಬೇಕು. ಹೌದು, ಅವರೇ ಹೇಳ್ತಾರೆ ನಮ್ ಟ್ಯಾಲೆಂಟ್ ಇಂದ ಟ್ಯಾಲೆಂಟ್ ಇದ್ದವನು ಮೇಲ್ ಬರ್ತಾನೆ, ಟ್ಯಾಲೆಂಟ್ ಇದ್ದೋ ಇಲ್ದೇ ಇರೋನು ಅದು ಮಾಡ್ತಾನೆ, ರಿಯಾಕ್ಷನ್ ವಿಡಿಯೋ ಮಾಡ್ತಾನೆ, ಮತ್ತೊಂದ್ ಮಾಡ್ತಾನೆ, ಮತ್ತೊಂದ್ ಮಾಡ್ತಾನೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿರಲ್ಲ ಬ್ರೋ. ಓಕೆ ಬ್ರೋ, ನಿನಗ್ ಟ್ಯಾಲೆಂಟ್ ಇದೆ ಅಲ್ವಾ? ಟ್ಯಾಲೆಂಟ್ ಇರೋನು ನೀನು ಯಾಕೆ ನಿನ್ನ ವಿಚಾರ ಬಿಟ್ಟು ಬೇರೆ ಅಂತ ವಿಷಯಗಳಿಗೆ ಇಂಡೈರೆಕ್ಟ್ ಆಗಿ ಮಾತಾಡೋದು ಏನಕ್ಕೆ ಮಾಡ್ತಿದ್ಯಾ? ಟ್ಯಾಲೆಂಟ್ ಇರೋನ್ ಕೆಲಸ ಏನು? ನನ್ನ ಪ್ರಶ್ನೆ, ಟ್ಯಾಲೆಂಟ್ ಇರೋನ್ ಕೆಲಸ ಏನು? ನಿನ್ ಟ್ಯಾಲೆಂಟ್ ಇದೆಯಾ ತಾನೆ, ನಿನ್ ಟ್ಯಾಲೆಂಟ್ನ ನೀನ್ ತೋರ್ಸ್ಕೊ. ಅದನ್ ಬಿಟ್ಟು ನೀನು ಅವ್ರು ಸುಮ್ಮನೆ ಆಗಿದ್ರು ಕೂಡ ನಿನ್ ವಿಡಿಯೋದಲ್ಲಿ ಬಂದ್ಬಿಟ್ಟು ನೀನ್ ಅವ್ರ ಬಗ್ಗೆನೇ ಕೆಟ್ಟದಾಗಿ ಹೇಳ್ತಿದ್ರೆ ಏನಂತಾರೆ ಇದನ್ನ? ಸೊ ನಾನು ನಾನು ಅದನ್ನೇ ಹೇಳ್ತಿರೋದು ಬ್ರೋ, ನಿನ್ ನಿನ್ನ ದ್ವೇಷ ನಾನು ಒಪ್ಕೋತೀನಿ, ಆಯ್ತು, ನಿನ್ ಜಗಳ ನಿಂದು, ನಿನ್ ಪರ್ಸ್ನಲ್ಲು, ನಿಂದ ಏನೋ ಬೈದಿದ್ದಾರೆ ಅವರು, ಸೊ ನೀನ್ ಅದಕ್ಕೆ ನೀನು ರಿಯಾಕ್ಟ್ ಆಗಿ ಓಕೆ ರಿಯಾಕ್ಟ್ ಆಗು. ಬಟ್ ಏನಕ್ಕೆ ಸಂಬಂಧನೇ ಇಲ್ದಿರೋರ್ಗೆ ಹೋಗ್ಬಿಟ್ಟು ನೀನು ಕಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ನೀನು ಕಮೆಂಟ್ಗಳು ಮಾಡ್ತಿದ್ಯಾ, ಅವ್ರ ಬಗ್ಗೆ ಇಂಡೈರೆಕ್ಟ್ ಆಗಿ ಮಾತಾಡ್ತಿದ್ಯಾ, ಇದು ತಪ್ಪು ತಾನೆ. ಸೊ ಇದ್ರಲ್ಲಿ ನೀನ್ ಏನ್ ಏನ್ ಮಾಡೋದಕ್ಕೆ ಅಂತ ಹೋಯ್ತಿದ್ಯಾ? ಸೊ ನಿನ್ ಸಬ್ಸ್ಕ್ರೈಬರ್ಸ್ಗೆಲ್ಲ ನೀನು ದ್ವೇಷ ತುಂಬಿಸ್ತಾ ಇದೀಯಾ ಅವ್ರ ಮೇಲೆ. ಸೊ ನೀನೇ ಹೇಳ್ಚಾ ಒಳ್ಳೆ ಟ್ಯಾಲೆಂಟ್ ಇರೋರು, ಒಳ್ಳೆ ವಿಚಾರನ ಮಾಡ್ತಿರೋರು, ಒಳ್ಳೊಳ್ಳೆ ವಿಡಿಯೋಸ್ಗಳು ಮಾಡ್ತಿರೋರ್ಗೆ ಯಾರೇ ಬಂದು ಏಟ್ ಸ್ಪ್ರೆಡ್ ಮಾಡಿದ್ರು, ಯಾರೇ ಬಂದು ಕೆಟ್ಟದಾಗಿ ಕಾಲು ಎಳೆದ್ರು ಏನು ಮಾಡೋಕ್ಕಾಗಲ್ಲ, ಬೆಳೆದೇ ಬೆಳಿತೀವಿ ಅಂತ ನೀನೇ ಹೇಳಿಜ, ನೀನೇ ಬಂದು ಮತ್ತೆ ಹೇಳ್ಚ. ಸೊ ಫ್ರೆಂಡ್ಸ್, ತುಂಬಾ ಜನ ನನ್ನ ಬೀಳ ಎಳಿಬೇಕು, ನನ್ಗೆ ತುಳಿಬೇಕು ಅಂತ ಏನೇನೋ ಏನೇನೋ ಕುತಂತ್ರ ಅದು ಇದು ಮಾಡ್ತಾ ಇದ್ದಾರೆ ಅಂತ ನೀನೇ ಹೇಳ್ಚ. ಯಾಕೆ ಬ್ರೋ ಒಂದು ವಿಡಿಯೋ ಲೀಕ್ ಆಗಿದ್ಕೆ ಅಂತನಾ? ಸೊ ಇದು ನೀನು ಅರ್ಥ ಮಾಡ್ಕೋಬೇಕಿತ್ತು ಬ್ರೋ ಫಸ್ಟೇನೆ. ಸೊ ಇದು ನಾನು ಹೇಳ್ತೀನಿ, ಇಲ್ಲಿ ಯಾವನು ಸಾಚಗೊಳ್ಳಲ್ಲ. ಏಯ್ಟೀನ್ ಕೆ ರೇಪಿಸ್ಟ್ ಅಂತ ಮಾಡಿದಿರಲ್ಲ ಬ್ರೋ, ಇಲ್ಲಿ ಯಾವನು ಸಾಚ ಅಲ್ಲ ಬ್ರೋ. ಹಾ ಸರಿನಾ? ಈಗ ಈಗ ನೀನು ಮಾತಾಡ್ತೀಯ, ಸೊ ನಿನ್ ಬ್ರೋ ನಿನ್ ಎದ್ದೆ ಮುಡ್ಕೊಂಡು ಹೇಳ್ಬಿಡ್ಬೇಕು, ಎದ್ದೆ ಮುಡ್ಕೊಂಡ್ ಬೇಡ ಬ್ರೋ, ನೀನು ಒಂದು ಪದನು ಕೆಟ್ಟದಾಗ ನಾನು ಮಾತಾಡೇ ಇಲ್ಲ ನನ್ನ ಜೀವನದಲ್ಲಿ ಅಂತ ಹೇಳ್ಬಿಡು ಬ್ರೋ. ನೀನು ಮಾತಾಡೇ ಇಲ್ಲ ಅಂದ್ರೆ ನಿನ್ನ ಪಾತ್ರದ ಜೆರಾಕ್ಸ್ ಒಂದು ಕಳ್ಸ್ಬಿಡು ನನಗೆ, ನಾನು ಮನೇಲಿ ಇಟ್ಬಿಟ್ಟು ಪೂಜೆ ಮಾಡ್ಬಿಡ್ತೀನಿ. ನೆಕ್ಸ್ಟ್ ನಿನ್ ಫೋಟೋನೇ ಇಟ್ಬಿಟ್ಟು ನಾನು ಪೂಜೆ ಮಾಡ್ಬಿಡ್ತೀನಿ, ನೀನ್ ಕೆಟ್ಟ ಪದನೇ ಬಳಕೆ ಮಾಡಿಲ್ಲ ಅಂದ್ರೆ. ಆನ್ the ಕ್ಯಾಮ್ರಾನು ಆಫ್ the ಕ್ಯಾಮ್ರಾನು ಬಳಕೆ ಮಾಡಿದ್ರ ಮೇಲೆ ಒಂದು ಹೆಣ್ಣು ನೀನ್ ಹೇಳ್ದಂಗೆ ಒಂದು ಕೆಟ್ಟದಾಗ ಮಾತಾಡಿದ್ರ ಮಾತಾಡೋ ರೇಪಿಸ್ಟ್ ಅಂದ್ರೆ ಅಂದ್ಮೇಲೆ ಆನ್ the ಕ್ಯಾಮ್ರಾನು ಆಫ್ the ಕ್ಯಾಮ್ರಾನು ಒಟ್ನಲ್ಲಿ ಅವ್ನು ಮಾತಾಡಿದ ಮೇಲೆ ಅಂದ್ಮೇಲೆ ಅವ್ನು ರೇಪಿಸ್ಟ್. ಹಂಗಾರೆ ನೀನು ರೇಪಿಸ್ಟ್, ನೀನ್ ಯಾವತ್ತೂ ಮಾತಾಡೇ ಇಲ್ಲ ಲೈಫಲ್ಲಿ.
ಸೊ ನೀನ್ ಹೇಳ್ದಲ್ಲ, ಅದ್- ಅದೇ ಇದಕ್ಕೇನೆ ಬಂದು ಕಮೆಂಟ್ ಕೂಡ ಮಾಡಿದ್ದೀರಲ್ಲ ಬ್ರೋ ನೀವು ಹೋಗಿ. ಸೊ ಇದೇ ಎಸ್ ಎಂ ಆರ್ ಬ್ರೋಗೆ ನಿಮ್ದೊಂದು ರೆಕಾರ್ಡ್, ಕಾಲ್ ರೆಕಾರ್ಡು ಕೂಡ ಲೀಕ್ ಆಯ್ತು. ಸೊ ಅದ್ ನಾನು ಕೇಳಿಸ್ಕೊಂಡೆ, ಅದ್ರಲ್ಲಿ ನಿಮ್ಮವರೇನೆ ಬಾಯಿ ಬಂದಂಗೆ ಬೈತಾ ಇದ್ರು. ಸೊ ಅವಾಗ ನೀವು ತಡಿಬೋದಿತ್ತಲ್ಲ, ಏ ಹಂಗ್ ಮಾತಾಡ್ಬೇಡ ಕೆಟ್ಟದಾಗಿ, ರೇಪಿಸ್ಟ್ ಆಗ್ಬಿಡ್ತೀಯ ನೀನು ಅಂತ ತಡಿಬೋದಿತ್ತಲ್ಲ. ಬಟ್ ಏನು ನೀನ್ ತಡಿಲಿಲ್ಲ? ವೈ ಇವಾಗ ಬಂದು ಕ್ಲೀನ್ ಮಾಡ್ಬೇಕು ಅಂತ ಕಮೆಂಟ್ ಆಗ್ತಿದ್ಯಾ? ಸೊ ಎಲ್ಲೂ ಸಂಬಂಧ ಇಲ್ದಿರೋ ಯಾರ್ದೋ ವಿಡಿಯೋ ಬೇಡ ಗುರು, ನನ್ನ ವಿಡಿಯೋನೇ ತಗೋ. ನಾನೇ ಒಂದು ವಿಡಿಯೋ ಇವ್ರ ವಿಡಿಯೋಗೆ ನಾನು ರಿಯಾಕ್ಷನ್ ಕೂಡ ಮಾಡಿದ್ದೀನಿ. ಸೊ ಅದಕ್ಕೆ ಕಮೆಂಟ್ ಕೂಡ ಹಾಕಿದ್ರು, ಕಲಿಯುಗ ಕರ್ಣ ಬರ್ತಾರೆ ನಾ ತೊಳ್ಕೊಳ್ ತೊಳ್ಕೊಡಕ್ಕೆ ಅಂತ ಒಂದು ಕಮೆಂಟ್ ಹಾಕಿದ್ರು. ನನ್ಗೆ ಅವಾಗ ಗೊತ್ತಾಗಿಲ್ಲ ಕಲಿಯುಗ ಕರ್ಣ ಯಾರಿಗೆ ಹೇಳ್ತಾ ಇದ್ರು, ಅವಾಗ ನಂಗೆ ಕ್ಲಿಯರ್ ಆಗಿ ಗೊತ್ತಾಗಿಲ್ಲ. ಸೊ ಆಮೇಲೆ ನನಗೆ ಗೊತ್ತಿತ್ತು, ಕಲಿಯುಗ ಕರ್ಣ ಅಂದ್ರೆ ಇವ್ರ ಪ್ರಕಾರ ಎಸ್ ಎಂ ಆರ್ ಬ್ರೋ ಅಂತ. ಏನಕ್ಕೆ ನಾನ್ ಮಾಡಿರೋದು ನಿನ್ ವಿಡಿಯೋ ರಿಯಾಕ್ಷನ್ ಏನಕ್ಕೆ? ಸೊ ಓಕೆ, ಒಪ್ಕೋತೀನಿ, ನಿನ್ ವಿಡಿಯೋ ರಿಯಾಕ್ಷನ್ ನಾನು ಮಾಡಿದೆ. ಸೊ ಅದಕ್ಕೆ ನೀನು ರಿಪ್ಲೈ ಕೊಟ್ಟೆ, ಏನಂತ ಕೊಡ್ಬೋದು ನಿಂದು ಇದಕ್ಕೆ ನೀನು ಕೊಡ್ಬೋದು. ಅದನ್ನ ಬಿಟ್ಟು ಅವ್ರದ್ದು ವಿಷಯನ ತಗೊಂಬಂದಲ್ಲಿ ಹಾಕಿದ್ಯಲ್ಲ. ಸೊ ಅಲ್ಲಿ ಅಲ್ಲಿ ಏನ್ ಹೆಂಗ್ ತೋರಿಸ್ತಿದೆ ಅಂದ್ರೆ, ನನ್ಗೆ ಹೆಂಗ್ ಕಾಣಿಸ್ತಿದೆ ಅಂದ್ರೆ, ಸೊ ನಾನು ಕೂಡ ಎಸ್ ಎಂ ಆರ್ ಬ್ರೋನ ಏಟ್ ಮಾಡಬೇಕು. ಸೊ ಎಸ್ ಎಂ ಆರ್ ಬ್ರೋಗೆ ಏಟ್ ಮಾಡಿ ನಾನು ಮಾತಾಡಬೇಕು. ಇಲ್ಲಿ ಸತ್ಯ ಮಾತಾಡಿದ್ರೆ ತಪ್ಪು ಅಲ್ಲ. ಸೊ ಇಲ್ಲಿ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡಿದ್ರೆ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್, ಇಲ್ಲಿ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡಿ ಯಾವತ್ತೋ ಯಾವಾಗ್ಲೋ ಮಾಡಿದ್ರು ಅಂತೀರಾ ಬ್ರೋ. ಇಷ್ಟು ತಿಂದ್ರು ಕಕ್ಕನೆ, ಇಷ್ಟು ತಿಂದ್ರು ಕಕ್ಕನೆ ಬ್ರೋ, ಇಷ್ಟು ತಿಂದ್ರು ಕಕ್ಕನೆ, ಇಷ್ಟು ತಿಂದ್ರು ಕಕ್ಕನೆ. ತಪ್ಪು ಮಾಡಿದ್ಮೇಲೆ ತಪ್ಪು. ಸೊ ತಪ್ಪು ಮಾಡಿದ್ಮೇಲೆ ಬಂದು ಒಪ್ಕೊಂಡು ಸಾರಿನೂ ಕೂಡ ಕೇಳಿ ಎಂಡ್ ಮಾಡೋಣ ಅಂತಾನು ಹೇಳಿದ್ರು ಕೂಡ, ನೀನು ಪದೇ ಪದೇ ನೀನು ನಿನ್ನ ವಿಡಿಯೋಸ್ಗಳೆಲ್ಲ ಟಾಂಗ್ ಕೊಡ್ಕೊಂಡು ನೀನು ಅದ್ರ ಬಗ್ಗೆನೇ ಮಾತಾಡ್ಕೊಂಡು ಹೋಗ್ತಿದ್ರೆ, ಸೊ ನೀನು ಹ್ಯಾಶ್ ಟ್ಯಾಗ್ ಇಟ್ಕೊಂಡಿದ್ದಿಲ್ಲ ಎಜುಕೇಶನ್ is important ಅಂತ, ಏನಕ್ಕದು ವೇಸ್ಟು, ತೆಗ್ದೆಸಿ ತೆಗ್ದೆಸಿ. ಸೊ ಇಲ್ಲಿ ಬರ್ಬೋದು, ನೀವು ಹೇಳ್ಬೋದು ಬ್ರೋ ಏನ್ ಬ್ರೋ ಹಂಗೆ ಹಿಂಗೆ ಅಂತ ಯಾವ ಬಂದು ಬೈಬೋದು, ಇಕ್ಬೋದು, ಮಾಡ್ಬೋದು, ನೀನೇನಿದಾ ಹಂಗೆ ಹಿಂಗೆ ಅಂತೆಲ್ಲ ನೀನ್ ಕೇಳ್ಬೋದು. ಹೌದು ಬ್ರೋ, ನಾನು ಒಪ್ಕೋತೀನಿ. ನನ್ನ ವಿಷಯಕ್ಕೆ ಬಂದ್ರೆ ನಾನು ಬಿಡಲ್ಲ. ಸರಿ, ನಾನು ಕೂಡ ಆ ವಿಡಿಯೋ ನಾನು ಕೂಡ ಒಂದು ವಿಡಿಯೋಗೆ ರಿಯಾಕ್ಟ್ ಮಾಡಿದ್ದೆ. ಒಬ್ರು ಯೂಟ್ಯೂಬರ್ಸ್ ಮೇಲೆ ನಾನು ನಾನು ಕೂಡ ಹೇಳಿದೆ ನನ್ಗೆ ಇಷ್ಟ ಇಲ್ಲ ಯೂಟ್ಯೂಬರ್ಸ್ ಹಿಂಗೆ ಅಂತ ಹೇಳಿದೆ. ಸೊ ಅವರು ಕೂಡ ಬಂದು ನನ್ನ ಕಮೆಂಟಲ್ಲಿ ನನಗೂ ಬೈದಿದ್ರು, ಹೇಳಿದ್ರು. ಸೊ ನನ್ಗದು ಇಷ್ಟ ಆಗಿಲ್ಲ. ಸೊ ನನ್ಗೆ ಇಷ್ಟ ಆಗಿಲ್ದಕ್ಕೆ ನಾನು ಅವರ ಒಂದು ರೋಸ್ಟ್ ವಿಡಿಯೋಗೆ ರಿಯಾಕ್ಷನ್ ಕೂಡ ಮಾಡಿದ್ದೆ. ಸೊ ರಿಯಾಕ್ಷನ್ ಮಾಡಾದ್ಮೇಲೆ ಎಸ್ ಎಂ ಆರ್ ಬ್ರೋ ಅವರ ಲೈವ್ ಸ್ಟ್ರೀಮ್ಗೆ ನಾನು ಒಂದು ಲೈವ್ ಸ್ಟ್ರೀಮಲ್ಲಿ ಹೋಗಿದ್ದೆ. ಸೊ ಆ ಲೈವ್ ಸ್ಟ್ರೀಮಲ್ಲಿ ಅವರು ಇದ್ರು. ಸೊ ನಾನು ಕೇಳಿದ್ದೆ ಎಸ್ ಎಂ ಆರ್ ಬ್ರೋಗೆ, ಬ್ರೋ ಏನಾಗಿದೆ ನಿಮ್ದು controversy ಎಂಡ್ ಆಯ್ತಾ? ಸೊ ಆ ಟೈಮಲ್ಲಿ ನಾನು ಏನು ರೋಸ್ಟ್ ವಿಡಿಯೋ ರಿಯಾಕ್ಷನ್ ಮಾಡಿದ್ನಲ್ಲ, ಅವ್ರಿದ್ದವರು ನನಗೆ ಬೈದಿದ್ರು, ಲೋ ನಿನ್ಗೇನಲ್ಲಿ ಚೈಲ್ಡ್ ಹಂಗೆ ಹಿಂಗೆ ಅಂತ ಸ್ವಲ್ಪ ಬೈದಿದ್ರು. ಸೊ ಅವಾಗ ಎಸ್ ಎಂ ಆರ್ ಬ್ರೋ ನನಗೆ ಸಪೋರ್ಟ್ ಕೊಟ್ಕೊಂಡು ಮಾತಾಡಿದ್ರು. ಏನಂತ, ಬ್ರೋ ಹೊಸಬ್ರು ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಗೊತ್ತಾಗಲ್ಲ, ಸೊ ಆ ಥರ ಎಲ್ಲ ಮಾತಾಡಕ್ ಹೋಗ್ಬೇಡ್ರಿ ಬ್ರೋ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ, ತಪ್ಪಾಗುತ್ತೆ, ಅವ್ರಿಗೆ ಗೊತ್ತಿರಲ್ಲ, ಮುಂದೆ ಒಂದಲ್ಲ ಒಂದ್ಸಲ ಅವ್ರಿಗೆ ಗೊತ್ತಾಗುತ್ತೆ ಬಿಡ್ರಿ ಅಂತ. ಸೊ ಬರೀ ಇಲ್ಲೇ ಸಪೋರ್ಟ್ ಮಾಡಿಲ್ಲ, ಸೊ ಇಲ್ಲೂ ಕೂಡ ನನಗೆ heymonthh ಬ್ರೋ ಅವರು ಕೂಡ ಆ ವಿಚಾರದಲ್ಲಿ ನನಗೆ ಸಪೋರ್ಟ್ ಮಾಡಿದ್ರು. ಅವರು ಕೂಡ ನನಗೆ heymonthh ಬ್ರೋ ಅವರು ಕೂಡ ನಾನು ಮೆಸೇಜ್ ಮಾಡ್ತೀನಿ, ನನಗೇನೋ ಡೌಟ್ಸ್ ಇದ್ರೆ ನಾನು ಅವ್ರನ್ನೆಲ್ಲ ಕೇಳ್ತೀನಿ. ಸೊ ಅವರು ಕೂಡ ನಾನು ಕೇಳಿದ್ರು, ಏನಾಯ್ತು ಬ್ರೋ ಬ್ರೋ ಹಿಂಗೆ ಅಂದೆ ಈ ಥರ ಎಲ್ಲ ಮಾತಾಡಿದ್ರು ಅಂದೆ. ಸೊ ಅವರು ಕೂಡ ಅವ್ರ ವೀಡಿಯೋದಲ್ಲೇ ನನಗೆ ಸಪೋರ್ಟ್ ಕೊಟ್ಕೊಂಡು ಕೂಡ ಮಾತಾಡಿದ್ದಾರೆ. ಬಟ್ ನಾನು ಆ ವಿಡಿಯೋದಲ್ಲಿ ನಾನು ಅಷ್ಟೆಲ್ಲ ಹೇಳಿದ್ರು ಇಲ್ಲ, ಒಬ್ಬ ಸಬ್ಸ್ಕ್ರೈಬರ್ ಆಗಿ ಹೇಳಿದ್ದಾರೆ ಅಂತ ಹೇಳಿ ಅವತ್ತು ನಾನು ಲೈವ್ ಸ್ಟ್ರೀಮ್ಗೆ ಹೋದಾಗ ಅವ್ರು ಬಾಯಿ ಬಂದಂಗೆ ಬೈಬೋದಿತ್ತು. ಹ್ಞೂ ಇಲ್ಲ, ಒಬ್ಬ ರೋಸ್ಟರು ಯಾರನ್ನ ಅವ್ರ ಟೀಮಲ್ಲಿರೋರ್ ಬಗ್ಗೆ ರೋಸ್ಟ್ ಮಾಡಿದ್ರೆ ಹಾಕೊಳ್ಳೋದು, ಸ್ಟೋರಿಗೆ ಹಾಕೋದು. ಬ್ರೋ ಏನ್ ಬ್ರೋ, ಯಾಕೆ ಬ್ರೋ? ಸೊ ಇನ್ನೂ ಇನ್ನೂ ನಾನು ಕೆಲ ಇನ್ನೂ ಪ್ರಶ್ನೆಗಳು ಕೇಳಬೇಕು. ಬಟ್ ಅರೆ ಫ್ರಸ್ಟ್ರೇಟೆಡ್ ಕನ್ನಡಿಗ ಬ್ರೋ ಅವರು ಆಲ್ರೆಡಿ ವಿಡಿಯೋ ಮಾಡಿ ಅದ್ರಲ್ಲಿ ಕೇಳ್ಬಿಟ್ಟಿದ್ದಾರೆ ಕ್ವಶನ್ನು. ತುಂಬಾ ನಾನು ಏನೇನು ಹೇಳ್ಬೇಕು ಅನ್ಕೊಂಡಿದ್ನೋ ಅವರು ಅದರಲ್ಲೇ ಹೇಳ್ಬಿಟ್ಟಿದ್ದಾರೆ. ಸೊ ಅದ್ರನ್ನ ನಾನು ಲಿಂಕು ಕೂಡ ಹಾಕಿರ್ತೀನಪ್ಪ ಡಿಸ್ಕ್ರಿಪ್ಷನ್ ಅಲ್ಲಿ. ಬ್ರೋ ನಂದು ಕೂಡ ಸೇಮ್ ಕ್ವಶನ್ಸ್ಗಳೇ ಇರೋದು. ಸೊ ಬಂದು ಒಂದ್ಸತಿ ಆನ್ಸರ್ ಮಾಡ್ರಿ. ಸೊ ಮೊನ್ನೆ ಮಾಡಿದಂಥ ಮೋಟೋ ವ್ಲಾಗರು ಕೂಡ ಕಮ್ಯುನಿಟಿಲಿ ಏನು ಇರಬಾರ್ದು, ಕ್ಲೀನ್ ಆಗಿರ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಬ್ರೋ ಯಾವ ಕಮ್ಯುನಿಟಿ ಬ್ರೋ ನಾನು ಕೇಳ್ತಾ ಇರೋದು? ಕರ್ನಾಟಕದಲ್ಲಿ ಯಾವ ಕಮ್ಯುನಿಟಿ ಬೆಳೆದಿದೆ ಅಂದರೆ ಬೆಳೆದಿರೋದು ಒಂದೇ ಕಮ್ಯುನಿಟಿ, ವ್ಲಾಗಿಂಗ್ ಕಮ್ಯುನಿಟಿ. ಆಮೇಲೆ ಕೊಲಾಬ್ರೇಷನ್ ಕೊಲಾಬ್ರೇಷನ್ ಮಾಡ್ಕೊತಾ ಇದ್ದಾರೆ ಯೂಟ್ಯೂಬರ್ಸ್ಗಳು. ಓಕೆ, ಒಳ್ಳೆ ವಿಷಯ, ಒಳ್ಳೆ ವಿಚಾರನೆಲ್ಲ ಯೂಟ್ಯೂಬರ್ಸು ಒಂದಾಗಬೇಕು. ಇದೇ ನಮ್ಮದು ಇರೋದು, ಇದೇ ವಿಚಾರ ನಮ್ಮದು ಇರೋದು, ಕೊಲಾಬ್ರೇಷನ್ ಮಾಡ್ಕೋಬೇಕು. ಬಟ್ ಕೊಲಾಬ್ರ ಆಗಿ ಕೊಲಾಬ್ ಆಗಿರೋರು ನಾನು ಕೇಳಬೇಕು. ಸೊ ಬ್ರೋ, ನೀವು ನಿಮ್ಮ ವಿಡಿಯೋಸ್ನ ನೀವು ಕಷ್ಟಪಟ್ಟು ವಿಡಿಯೋ ಮಾಡಿ ನೀವು ಬೆಳೆದು ಆಮೇಲೆ ಕೊಲಾಬ್ ಆದ್ರ, ಇಲ್ಲ ನೀವು ಜೀರೋ ಸಬ್ಸ್ಕ್ರೈಬರ್ಸ್ ಇದ್ದಾಗ್ಲೇ ನೀವು ಅವ್ರ ಜೊತೆ ಕೊಲಾಬ್ ಆದ್ರ ಅಂತ ನನಗೆ ಗೊತ್ತಾಯ್ತಿಲ್ಲ. ಸೊ ಆ ರೇಂಜಲ್ಲಿ ಆ ರೇಂಜಲ್ಲಿ ಯಾವ ರೇಂಜಲ್ಲಿ ಅಂದ್ರೆ, ಸೊ ಇವ್ರು ಬಂದ ಮೇಲೇನೆ ನೆಕ್ಸ್ಟ್ ನೀವು ನೆಕ್ಸ್ಟ್ ಲೆವೆಲ್ಗೆ ಹೋದ್ರಿ ಅನ್ನೋ ರೇಂಜಲ್ಲಿ ನೀವು ಮಾಡ್ತಾ ಇದ್ದೀರಾ, ಯಾಕೆ ಅಂತ ನನಗೆ ಗೊತ್ತಾಯ್ತಿಲ್ಲ. ಸೊ ನಿಮ್ದೊಂದು fifty K, sixty K, seventy K subscribers ಆದ್ಮೇಲೆನೆ ಇವ್ರು ಬಂದು ನಿಮಗೆ ಸಪೋರ್ಟ್ ಮಾಡಿರೋದು, ಕೊಲ್ಯಾಬ್ ಆಗಿರೋದು. ಸೊ ಅದನ್ನ ಅರ್ಥ ಮಾಡ್ಕೊಳ್ರಿ. ನಿಮ್ಮಿಂದನೂ ಅವ್ರು ಬೆಳೀತಾ ಇದ್ದಾರೆ, ಬರೀ ಅವರಿಂದ ನೀವು ಬೆಳೀತಿಲ್ಲ, ನಿಮ್ಮಿಂದನೂ ಅವ್ರು ಬೆಳೀತಾ ಇದ್ದಾರೆ. ನಿಮ್ಮ ವಿಡಿಯೋಸ್ಗೆ ಜಾಸ್ತಿ ವ್ಯೂಸ್ ಬರ್ತಾ ಇದೆ ಅಂತ ಗೊತ್ತಾದ್ಮೇಲೆನೆ, ಅವ್ರಿಗೆ ಇಷ್ಟ ಇಲ್ದಿರೋಂಥ ವ್ಯಕ್ತಿ ಮೇಲೆ ನೀವು ಹೇಳ್ತಿದ್ದೀರಾ ಅಂತ ಗೊತ್ತಾದ್ಮೇಲೆನೆ ಅವರು ನಿಮ್ಮನ್ನ ಕೊಲಾಬ್ರೇಷನ್ ಮಾಡ್ಕೊಂಡಿರೋದು, ನಿಮ್ಮ ಜೊತೆ ಇರೋದು. ಪ್ಲೀಸ್ ಅರ್ಥ ಮಾಡ್ಕೊಳ್ರಿ. ಒಬ್ರು ಕೆಟ್ಟದಾಗಿ ಬೈದ್ರು, ಒಬ್ರು ಕೆಟ್ಟದಾಗಿ ಮಾತಾಡಿದ್ರು ಅಂದ್ರೆ ಓಕೆ ಬ್ರೋ, ನಾನು ಇಲ್ಲಿ ಕೇಳ್ಬಿಡ್ತೀನಿ, ಯಾರು ಬ್ರೋ ಸಾಚ ಇದ್ದಾರೆ, ಯಾವನ್ ಬ್ರೋ ಸಾಚ ಇದ್ದಾರೆ? ಈ ಚಿಕ್ಕ ಹುಡುಗರು ಕೂಡ ಕೆಟ್ಟದಾಗಿ ಮಾತಾಡ್ತಾರೆ. ನಾನು ಅದನ್ನೇ ಹೇಳ್ತಿರೋದು, ಯಾರು ಇಲ್ಲ ಬ್ರೋ ಸಾಚ, ಯಾರು ಬ್ರೋ ಸಾಚ ತೋರಿಸಿ ಬ್ರೋ, ತೋರಿಸು ಬ್ರೋ ಸಾಚ. ಸೊ ನಾನು ನಾನು ಇದನ್ನೇ ನಾನು ಸ್ಟಾರ್ಟಿಂಗ್ ಹೇಳಿದ್ದು, ಇದು ಜಗಳ ಹೋಗ್ತಾ ಇದ್ರೆ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ, ಪರ್ಸ್ನಲ್ಸ್ ಎಲ್ಲ ಬರುತ್ತೆ. ಮತ್ತೆ ಕೆಲವೊಂದಷ್ಟು ಜನ ಏನೋ ಅವ್ರ ಅವ್ರಿಗೆ ಸಪೋರ್ಟ್ ಕೊಟ್ಕೊಂಡು ಮಾತಾಡ್ಬಿಟ್ರೆ ಸೊ ಅವರು ಕಮೆಂಟ್ ಹಾಕ್ತಾರೆ ಅಂದ್ಬಿಟ್ಟೇನೆ ಕೆಲವೊಂದಷ್ಟು ಜನ ಇಬ್ರು ಏನ್ ಬ್ರೋ, ಯಾಕೆ ನಿನ್ನ ಕಂಟೆಂಟ್ ಚೆನ್ನಾಗಿದ್ರೆ ಅವ್ರು ಯಾವನೋ ಬಂದು ನಿನ್ನ ಬೆಳ್ಸೋದ್ ಬೇಕಾಗಿಲ್ಲ, ಜನಗಳೇ ಬೆಳೆಸ್ತಾರೆ. ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ರಿ. ಫಸ್ಟು ನೀವು ಇದನ್ನ ಬಿಡ್ರಿ. ಯಾರೇ ಸಬ್ಸ್ಕ್ರೈಬರ್ಸ್ ಆಗಿರ್ಲಿ, ಒಬ್ಬ ನಿಮ್ಮ ಸಬ್ಸ್ ನೀವು ಫಾಲೋ ಮಾಡ್ತಿರೋಂಥ ವ್ಯಕ್ತಿ ತಪ್ಪು ಮಾಡ್ತಾ ಇದ್ದಾನೆ ಅಂತ ನಿಮ್ಗೆ ಗೊತ್ತಾಗಿದ ತಕ್ಷಣನೇ ತಪ್ಪು ಮಾಡ್ತಾ ಇದೀರ ಅಂತ ಹೇಳೋದನ್ನ ಕಲೀರಿ. ಸುಮ್ಮನೆ ಬ್ಲೈಂಡ್ ಆಗಿ ಬ್ಲೈಂಡ್ ಆಗಿ ಸುಮ್ಮನೆ ಬ್ಲೈಂಡ್ ಆಗಿ ಏನಕ್ಕೆ ಇಷ್ಟೊಂದು ಹೇಟ್ ಸ್ಪ್ರೆಡ್?
ತುಳಿತಾ ಇದ್ದಾರೆ. ಯಾರು ತುಳಿತಾ ಇದ್ದಾರೆ ಬ್ರೋ? ಯಾರು ತುಳಿತಾ ಇದ್ದಾರೆ? ಯಾರು ತುಳಿತಿಲ್ಲ. ತುಳಿಯೋಂಗ್ ಮಾಡ್ಕೊಂತ ಇರೋದೇ ನೀವು. ಏನಾಗ್ತಿದೆ ಅಂದ್ರೆ S M R bro ಅವರು ಗಿವ್ ಅವೇ ಮಾಡ್ತಾ ಇರೋದು ತಪ್ಪು. ಗಿವ್ ಅವೇ ಮಾಡೋದು ತಪ್ಪಲ್ಲ, ಬಟ್ ಅವ್ರೆ ಅವರು ವಿಡಿಯೋ ಮಾಡ್ಕೊಂಡು ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ತಾ ಇದ್ದಾರೆ. ಓಕೆ, ಒಪ್ಕೊಳ್ಳೋಣ, ಅವ್ರು ವಿಡಿಯೋ ಮಾಡ್ಕೊಂಡು ಮಾಡ್ತಿರೋದು ತಪ್ಪು, ಸರಿ ಆಯ್ತು. ನೀವು ಹೇಳೋ ಪಾಯಿಂಟ್ಗೆ ಬರೋಣ. ಹಂಗಾರೆ ನೀವು ಕೂಡ ವಿಡಿಯೋ ಮಾಡಿಬಿಟ್ಟೆ ತಾನೇ ಗಿವ್ ಅವೇ ಮಾಡಿದ್ದೀರಾ, ಏನಕ್ಕೆ ಮಾಡಿದ್ರಿ? ವೈ? ಸೊ ಇವಾಗ ಅವ್ರೇನಾದ್ರು ವಿಡಿಯೋ ಮಾಡ್ಬಿಟ್ಟು ಕೊಲೆ ಮಾಡೋದೇನಾದ್ರು ಮಾಡ್ತಾ ಇದಾರೆ, ಇಲ್ಲ ಮರ್ಡರ್ ಮಾಡೋದೇನಾದ್ರು ಮಾಡ್ತಿದಾರ? ಸಹಾಯ ತಾನೇ ಮಾಡ್ತಿರೋದು, ಸಹಾಯ ತಾನೇ ಮಾಡ್ತಿರೋದು. ಅದೇ ನಮ್ಮ ರಾಜಕಾರಣಿಗಳು ನಮ್ ದುಡ್ಡು ತಗೊಂಡು ನಮ್ಗೆ ಲೂಟಿ ಮಾಡಿ ನಮ್ಮನ್ನೇ ಲೂಟಿ ಮಾಡ್ತಾ ಇದ್ದಾರೆ. ಸೊ ಅದನ್ನ ಯಾರು ಕೇಳ್ತಾ ಇಲ್ಲ. ಅದೇ ಎರಡ್ ಸಾವಿರ ರೂಪಾಯಿ ಮನೆಯವ್ರಿಗೆ ಹೆಣ್ಮಕ್ಳಿಗೆಲ್ಲ ಎರಡ್ ಸಾವಿರ ರೂಪಾಯಿ ಕೊಡ್ತಾ, ಅದ್ ಯಾರು ದುಡ್ಡು? ನಮ್ ದುಡ್ಡು, ಜನಗಳ ದುಡ್ಡು. ಇದ್ರ ಬಗ್ಗೆನೂ ಮಾತಾಡ್ರಿ. ನಮ್ ದುಡ್ಡು ತಗೊಂಡ್ ನಮ್ಗೆ ವಾಪಸ್ ಕೊಡೋದು ಇದ್ಯಾವ ನ್ಯಾಯ ಅಂತ ಕೇಳ್ರಿ. ಅದೇನು ಕಲಿಯುಗನ್ ಕರ್ಣ ಮೇಲೇನೆ ನಿಮ್ಮ ಕಣ್ಣು. ಸೊ ನಾನು ಇಲ್ಲಿ ನಾನು ಅದನ್ನೇ ಹೇಳೋದು, ನಾನು ಯಾರ ಪರನೂ ಇಲ್ಲ. ಸೊ ನಾನು ಯಾರೇ ತಪ್ಪು ಮಾಡಿದ್ರು ಅವ್ರು ತಪ್ಪು ಮಾಡ್ತವ್ರೆ ಅಂತಾನೆ ಬಂದು ಹೇಳೋದು. ಸೊ ನಾನ್ ತಪ್ಪು ಮಾಡಿದ್ರು ನೀನ್ ತಪ್ಪು ಮಾಡ್ತಿದ್ಯಾ ಅಂತ ಬಂದು ಹೇಳ್ರಿ. ಒಬ್ಬ ಕೆಟ್ಟದಾಗಿ ಬೈದ ಅಂದಿದ ತಕ್ಷಣ ಅವನು ರೇಪಿಸ್ಟ್ ಅಂತಿದ್ದೀರಲ್ಲ, ಹಂಗಾರೆ ನಿಮ್ಮ ಸಬ್ಸ್ಕ್ರೈಬರ್ಸು ಕೂಡ ಕೆಟ್ಟದಾಗಿ ಕಮೆಂಟ್ ಆಗ್ತಾ ಇದ್ದಾರೆ. ಹಂಗಾರೆ ಎಲ್ಲ ಅವರು ಕೂಡ. ಹ್ಮ್ ಆಮೇಲೆ ರೋಸ್ಟರ್ಸ್ಗಳಿಗೆ ದಯವಿಟ್ಟು ಟೀಮ್ಗಳು ಮಾಡ್ಕೋಬೇಡ್ರಿ. ರೋಸ್ಟರ್ಸ್ ಅನ್ನೋದೇ ಅದನ್ನ ಟೀಮ್ ಮಾಡೋದನ್ನಲ್ಲ. ಓಕೆ, ಎರಡು ಗೇಮರ್ಸ್ಗಳ ಮಧ್ಯೆ ಸ್ಟಾರ್ಟ್ ಆಗುತ್ತೆ controversy. ಇದು ಇದಕ್ಕೆ ಏನ್ ಮಾಡ್ತಾರೆ, ಒಬ್ಬ ಗೇಮರ್ಗೆ ಮೋಟೋ ವ್ಲಾಗರ್ ಅವರು ಬಂದು ಸಪೋರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆನಾ, ಈ ಮೋಟೋ ವ್ಲಾಗರ್ ಅವ್ರು ಬಂದು ಸಪೋರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ, ಎಲ್ಲ ನಡೀತದೆ, ಎಲ್ಲ ಆಗುತ್ತೆ, ಸಪೋರ್ಟ್ ಮಾಡ್ತಾರೆ, ಎಲ್ಲ ನಡೆಯುತ್ತೆ. ಎಲ್ಲ ಆದ್ಮೇಲೆ ಇವಾಗ ಏನಾಗಿದೆ ಅಂದ್ರೆ, ಸೊ ಈ ಮೋಟೋ ವ್ಲಾಗರ್ಗೆ ಫುಲ್ ಟರ್ನ್ ಆಗಿದೆ. ಸೊ ಗೇಮರ್ಸ್ ಗೇಮರ್ಸ್ ಮಧ್ಯೆ ಇದ್ದಿದ್ದಂಥ controversy ಬಂದು ಮೋಟೋ ವ್ಲಾಗರು ಗೇಮರ್ಸ್ಗಳ ಮಧ್ಯೆ ಬಂದಿದೆ controversy. ಸೊ ಇವ್ರು ಸಪೋರ್ಟ್ ಮಾಡಿದಂಥ ಗೇಮರು ಇವಾಗ ಎಲ್ಲೋಗಿದಾರಪ್ಪ, ಕಾಣಿಸ್ತಾನೆ ಇಲ್ಲ.